ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ನಡೆದ ಭೀಕರ ಭೂಕುಸಿತ ದುರಂತಕ್ಕೀಡಾಗಿ ನಾಪತ್ತೆಯಾಗಿದ್ದ ಕೇರಳ ಮೂಲದ Arjun ಅವರ ಲಾರಿ ಹಾಗೂ ಅದರ ಕ್ಯಾಬಿನ್ನಲ್ಲಿ ಮೃತದೇಹವೊಂದು ಪತ್ತೆಯಾಗಿದೆ. ಮೃತದೇಹವನ್ನ ಕ್ಯಾಬಿನ್ನಿಂದ ಹೊರತೆಗೆಯಲಾಗಿದ್ದು ಡಿಎನ್ಎ ಪರೀಕ್ಷೆಗೆ ಕಳುಹಿಸಲಾಗಿದೆ. ಪತ್ತೆಯಾದ ಮೃತದೇಹ Arjun ಅವರದ್ದೇನಾ ಎಂಬ ಸ್ಪಷ್ಟ ಮಾಹಿತಿ ಡಿಎನ್ಎ ವರದಿಯಿಂದಷ್ಟೇ ತಿಳಿದು ಬರಬೇಕಿದೆ. ಶೋಧ ಕಾರ್ಯಾಚರಣೆಯ ಮೂರನೇ ಹಂತದ ಭಾಗವಾಗಿ ಸೆಪ್ಟೆಂಬರ್ ಹದಿನೆಂಟು ಅಂದರೆ ಕಳೆದ ಒಂದು ವಾರದಿಂದ ಗೋವಾದ ಡೀಪ್ ಡ್ರೆಜ್ಜಿಂಗ್ ಕಂಪನಿಯಿಂದ ಕಾರ್ಯಾಚರಣೆ ಆರಂಭಿಸಲಾಗಿತ್ತು. ಇಂದು ಬುಧವಾರ ಸೆಪ್ಟೆಂಬರ್ ಇಪ್ಪತ್ತೈದರ ಮಧ್ಯಾಹ್ನದ ವೇಳೆಗೆ Arjun ಚಲಾಯಿಸುತ್ತಿದ್ದ ಭಾರತ್ ಬೆಂಜ್ ಲಾರಿ ಜೊತೆಗೆ ಮೃತದೇಹವೊಂದು ದಾರುಣ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. Arjun ನಾಪತ್ತೆಯಾಗಿ ಇಂದಿಗೆ ಎಪ್ಪತ್ತೆರಡು ದಿನಗಳು ಪೂರ್ಣಗೊಂಡಿವೆ. ಈ ಸಂದರ್ಭ ಶಿರೂರಿನಲ್ಲಿ Arjun ಅವರ ಸಹೋದರಿಯ ಪತಿ ಜಿತಿನ್ ಸ್ಥಳದಲ್ಲೇ ಇದ್ದರು. ಹೊರತೆಗೆಯಲಾದ ವಾಹನ Arjun ಅವರದ್ದೇ ಎಂದು ಜಿತಿನ್ ಮತ್ತು ವಾಹನದ ಮಾಲೀಕ ಮುನಾಫ್ ದೃಢಪಡಿಸಿದ್ದಾರೆ. Arjun ಅವರ ಸಹೋದರಿಯ ಪತಿ ಜಿತಿನ್ ಮಾತನಾಡಿ, Arjun ಮರಳಿ ಬರೋದಿಲ್ಲ ಎಂದು ನಮಗೆ ತಿಳಿದಿತ್ತು, ಆದರೆ ಅವರ ಏನಾದರೂ ಕುರುಹುಗಳು ಸಿಗಬಹುದು ಎಂಬ ಭರವಸೆ ಇತ್ತು ಎಂದು ಜಿತಿನ್ ಹೇಳುತ್ತಾ ಭಾವುಕರಾದರು. ಜುಲೈ ಹದಿನಾರರಂದು ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಶಿರೂರಿನಲ್ಲಿ ಭೀಕರ ಭೂಕುಸಿತ ದುರಂತ ಸಂಭವಿಸಿತ್ತು. ಅದೇ ದಿನ ಕೇರಳ ಮೂಲದ ಚಾಲಕ Arjun ಲಾರಿ ಜೊತೆಗೆ ನಾಪತ್ತೆಯಾಗಿದ್ದರು. ಜುಲೈ ಹತ್ತೊಂಬತ್ತರಂದು ಕೋಳಿಕೋಡ್ ಮೂಲದ Arjun ನಾಪತ್ತೆಯಾಗಿದ್ದಾರೆ ಎಂದು ಸಂಬಂಧಿಕರು ಪೊಲೀಸರಿಗೆ ದೂರು ನೀಡಿದ್ದರು. ಆ ಮೂಲಕ ಅಂಕೋಲದಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ Arjun ಮತ್ತು ಆತನ ಲಾರಿ ಸಿಲುಕಿರೋದು ತಿಳಿದು ಬಂತು. ಲಾರಿಯ ಜಿಪಿಎಸ್ ಕೂಡ ಅದೇ ಜಾಗದಲ್ಲಿ ಕೊನೆಯದಾಗಿ ಸಂಪರ್ಕ ಕಳೆದುಕೊಂಡಿತ್ತು. ಜುಲೈ ಇಪ್ಪತ್ತರಂದು ಸುರತ್ಕಲ್ನ ಎನ್ಐಟಿಕೆ ತಜ್ಞರ ತಂಡ ದುರಂತ ನಡೆದ ಜಾಗವನ್ನು ಪರಿಶೀಲಿಸಿತು. ರಾಡಾರ್ ಅನ್ನ ಬಳಸಿ ಪರಿಶೀಲನೆ ನಡೆಸಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ. ನಂತರ ಜಿಲ್ಲಾಡಳಿತದ ಮನವಿಯಂತೆ ಭಾರತೀಯ ಸೇನೆಯ ತಂಡ ಶಿರೂರು ತಲುಪಿತು. ಜುಲೈ ಇಪ್ಪತ್ಮೂರರಂದು ರಾಡಾರ್ ಮತ್ತು ಸೋನಾರ್ ಸಿಗ್ನಲ್ಗಳಲ್ಲಿ ಲಾರಿ ಎಂದು ಶಂಕಿಸಲಾದ ಲೋಹದ ಭಾಗದ ಸಿಗ್ನಲ್ಗಳು ದೊರೆತಿದ್ದವು. ಅದೇ ದಿನ ಶೋಧ ನಡೆಸುವ ವೇಳೆ ಸಣ್ಣ ಹನುಮಂತ ಎಂಬ ಮಹಿಳೆಯ ಮೃತದೇಹ ಪತ್ತೆಯಾಗಿತ್ತು. ಗಂಗಾವಳಿ ನದಿಯಲ್ಲಿ ಭಾರೀ ಮಳೆ ಗಾಳಿ ಇದ್ದುದರಿಂದ ಶೋಧ ಕಾರ್ಯ ಕೆಲಕಾಲ ಸ್ಥಗಿತಗೊಂಡಿತ್ತು. ರಾಡಾರ್ ಮತ್ತು ಸೋನಾರ್ ಸಿಗ್ನಲ್ಗಳು ನದಿಯ ಮಧ್ಯದಲ್ಲಿ ಮಣ್ಣಿನ ದಿಬ್ಬದ ಬಳಿ ಸಿಪಿ ಫೋರ್ ಎಂದು ಗುರುತಿಸಿದ್ದವು. ಜುಲೈ ಇಪ್ಪತ್ತೆಂಟರಂದು ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ಶೋಧ ಕಾರ್ಯವನ್ನ ಮತ್ತೆ ಸ್ಥಗಿತಗೊಳಿಸಲಾಗಿತ್ತು. ಆಗಸ್ಟ್ ಹದಿನಾಲ್ಕರಂದು ಎರಡನೇ ಹಂತದ ಶೋಧ ಕಾರ್ಯ ಆರಂಭವಾಯಿತು. ಆಗಸ್ಟ್ ಹದಿನೇಳರಂದು ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ಶೋಧ ಕಾರ್ಯ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಕೇರಳದಿಂದ ಡ್ರೆಜ್ಜರ್ ತರಿಸುವ ಪ್ರಯತ್ನವೂ ವಿಫಲವಾಯಿತು. ಈಶ್ವರ್ ಮಲ್ಪೆ ಸೇರಿದಂತೆ ಹಲವರು ಮೊದಲ ಮತ್ತು ಎರಡನೇ ಹಂತದ ಶೋಧ ಕಾರ್ಯದಲ್ಲಿ ಭಾಗವಹಿಸಿದ್ದರು. ಆದರೆ ನದಿಯ ತಳದಲ್ಲಿ ಮರಗಳು ಮತ್ತು ಬಂಡೆಗಳು ಸಿಲುಕಿಕೊಂಡಿದ್ದವು ಮತ್ತು ಪ್ರವಾಹ ಹೆಚ್ಚಾಗಿದ್ದರಿಂದ ಹೆಚ್ಚು ಆಳಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ಸೆಪ್ಟೆಂಬರ್ ಹದಿನೆಂಟರಂದು ಡ್ರೆಜ್ಜರ್ನೊಂದಿಗೆ ಮೂರನೇ ಹಂತದ ಶೋಧ ಪ್ರಾರಂಭವಾಯಿತು. ಮೂರನೇ ಹಂತದ ಶೋಧದಲ್ಲಿ ಟ್ಯಾಂಕರ್ ಲಾರಿಯ ಕೆಲವು ಬಿಡಿಭಾಗಗಳು ಕಂಡುಬಂದಿದ್ದವು. ಕೊನೆಗೂ ಆರನೇ ದಿನದ ಹುಡುಕಾಟದಲ್ಲಿ ಗಂಗಾವಳಿ ನದಿಯ ತಳದಲ್ಲಿ Arjun ಲಾರಿ ಹಾಗೂ ಅದರೊಳಗಿದ್ದ ಮೃತದೇಹ ಪತ್ತೆಯಾಗಿದೆ. ಶಿರೂರು ಭೂಕುಸಿತ ದುರಂತದಲ್ಲಿ ಸಿಲುಕಿ ನಾಪತ್ತೆಯಾಗಿದ್ದ ಲಕ್ಷ್ಮಣಗೌಡ, ಶಾಂತಿನಾಯ್ಕ, ಅವಂತಿಕಾ ನಾಯ್ಕ, ರೋಷನ್ ನಾಯ್ಕ, ಸಣ್ಣಿಗೌಡ, ತಮಿಳುನಾಡು ಮೂಲದ ಶರವನ್, ಮುರುಗನ್, ಚಿನ್ನಣ್ಣ ಎಂಬುವರ ಮೃತದೇಹಗಳು ಈ ಹಿಂದೆ ನಡೆಸಲಾಗಿದ್ದ ಶೋಧ ಕಾರ್ಯದಲ್ಲಿ ಪತ್ತೆಯಾಗಿದ್ದವು. ಆದರೆ ಎರಡು ಹಂತದ ಕಾರ್ಯಾಚರಣೆಗಳಲ್ಲಿ ಸ್ಥಳೀಯರಾದ ಜಗನ್ನಾಥ ನಾಯಕ, ಲೋಕೇಶ್ ನಾಯಕ ಮತ್ತು ಕೇರಳ ಮೂಲದ Arjun ಮೃತದೇಹ ಪತ್ತೆಯಾಗಿರಲಿಲ್ಲ. ಶಿರೂರಿನಲ್ಲಿ ಹುಡುಕಾಟ ನಡೆಸೋದು ರಕ್ಷಣಾ ತಂಡಕ್ಕೆ ದೊಡ್ಡ ಸವಾಲಿನ ಕೆಲಸವಾಗಿತ್ತು. ಪ್ರತಿ ಬಾರಿಯ ಕಾರ್ಯಾಚರಣೆ ಸಂದರ್ಭದಲ್ಲಿ ಕೇರಳ ಸರ್ಕಾರದ ಸಚಿವರು, ಶಾಸಕರು, ಸಂಸದರು ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಘಟನಾ ಸ್ಥಳಕ್ಕೆ ಆಗಮಿಸಿ ಕೇರಳದ ಲಾರಿ ಹಾಗೂ Arjun ಪತ್ತೆಗೆ ಒತ್ತಡ ಹಾಕಿದ್ದರು. ಗುಡ್ಡ ಕುಸಿತದ ವೇಳೆ ಮರದ ದಿಮ್ಮಿ ಸಾಗಿಸುತ್ತಿದ್ದ ಕೇರಳದ ಕೋಳಿಕೋಡ್ ಲಾರಿ ಚಾಲಕ Arjun ಲಾರಿ ಸಹಿತ ನಾಪತ್ತೆಯಾಗಿದ್ದರು. ಚಹಾ ಕುಡಿಯಲು ಗಂಗಾವಳಿ ನದಿ ತೀರದ ಹೋಟೆಲ್ ಬಳಿ ಲಾರಿ ನಿಲ್ಲಿಸಿದ್ದರು ಎನ್ನಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜುಲೈ ಇಪ್ಪತ್ತೊಂದರಂದು ಸ್ಥಳಕ್ಕೆ ಭೇಟಿ ನೀಡಿದ್ದರು. ಅಲ್ಲದೆ ರಾಜ್ಯ ಸರ್ಕಾರದ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿದ್ದರು. ಸದನದಲ್ಲೂ ಈ ಬಗ್ಗೆ ಚರ್ಚೆಯಾಗಿತ್ತು. ಮುಖ್ಯಮಂತ್ರಿಯ ಸಲಹೆಯಂತೆ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಹಾಗೂ ರಕ್ಷಣಾ ತಂಡ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದರು. ಇಂದು ಬುಧವಾರ ಗಂಗಾವಳಿ ನದಿ ಆಳದಲ್ಲಿ ಮಣ್ಣು ಕಲ್ಲಿನ ಅಡಿ ನಜ್ಜುಗುಜ್ಜಾದ ಸ್ಥಿತಿಯಲ್ಲಿ ಭಾರತ್ ಬೆಂಜ್ ಕಂಪನಿ ಲಾರಿಯೊಂದಿಗೆ ಕೊಳೆತ ಸ್ಥಿತಿಯಲ್ಲಿ ಮೃತದೇಹವೊಂದು ಸಿಕ್ಕಿದೆ. ನಿವೃತ್ತ ಸೇನಾಧಿಕಾರಿ ಮೇಜರ್ ಇಂದ್ರಬಾಲನ್ ಅವರು ನೀಡಿದ್ದ ನಿರ್ದೇಶನದಂತೆ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿದ್ದ ಲಕ್ಷ್ಮಣ ನಾಯ್ಕ ಅವರ ಅಂಗಡಿ ಇದ್ದ ಸ್ಥಳಕ್ಕೆ ಹತ್ತಿರವಾಗಿ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯ ನಡೆಸಿದಾಗ ಕೇರಳದ ಭಾರತ್ ಬೆಂಜ್ ಲಾರಿಯನ್ನ ಪತ್ತೆ ಹಚ್ಚುವಲ್ಲಿ ಶೋಧ ಕಾರ್ಯ ನಡೆಸುತ್ತಿರುವ ತಂಡ ಯಶಸ್ವಿಯಾಗಿದೆ. ಬುಧವಾರ ಬೆಳಗ್ಗೆ ಗಂಗಾವಳಿ ನದಿಯಲ್ಲಿ ಡ್ರೆಜ್ಜಿಂಗ್ ಮೆಷಿನ್ ನಿರಂತರವಾಗಿ ಕಾರ್ಯಾಚರಣೆ ಕೈಗೊಂಡಿದ್ದು, ಕಾರ್ಯಾಚರಣೆ ವೇಳೆ ಲಾರಿಯನ್ನ ಮೇಲಕ್ಕೆತ್ತಲಾಗಿದೆ. ಶಿರೂರಿನ ಗುಡ್ಡ ಕುಸಿತ ದುರಂತದಲ್ಲಿ ಹನ್ನೊಂದು ಮಂದಿ ನಾಪತ್ತೆಯಾಗಿದ್ದರು. ಆ ಪೈಕಿ ಎಂಟು ಮಂದಿಯ ಮೃತದೇಹ ಪತ್ತೆಯಾಗಿತ್ತು. ಇಂದು ಪತ್ತೆಯಾದ ಮೃತದೇಹ Arjun ಅವರದ್ದೇ ಆಗಿದ್ದಲ್ಲಿ ಈವರೆಗೆ ಒಟ್ಟು ಒಂಬತ್ತು ಮಂದಿಯ ಮೃತದೇಹ ಪತ್ತೆಯಾದಂತಾಗಿದೆ. ಜಗನ್ನಾಥ ನಾಯಕ ಹಾಗೂ ಲೋಕೇಶ್ ನಾಯಕ ಅವರ ಮೃತದೇಹಗಳು ಇನ್ನೂ ಪತ್ತೆಯಾಗಬೇಕಿದೆ. ಡ್ರೆಜ್ಜಿಂಗ್ ಕಾರ್ಯಾಚರಣೆ ನಿಲ್ಲಿಸದೆ ನಮ್ಮವರ ಮೃತದೇಹವು ಪತ್ತೆ ಮಾಡಿಕೊಡುವಂತೆ ಜಗನ್ನಾಥ ಎಂಬವರ ಮಗಳು ಪ್ರತೀಕ್ಷಾ ಒತ್ತಾಯ ಮಾಡಿದ್ದಾರೆ. ಮೃತದೇಹದ ಹೆಚ್ಚಿನ ಭಾಗವನ್ನ ಕ್ಯಾಬಿನ್ನಿಂದ ಹೊರತೆಗೆದಿದ್ದೇವೆ. ನಾವು ಮೊದಲಿನಿಂದಲೂ ಲಾರಿ ಗಂಗಾವಳಿ ನದಿಗೆ ಬಿದ್ದಿದೆ ಎಂದು ಹೇಳಿದ್ದೆವು. ಆದರೆ ಯಾರೂ ಆ ಕಡೆ ಗಮನ ಹರಿಸಲಿಲ್ಲ. ಇಂದು ನಾವು ಹೇಳಿದ್ದು ಸರಿಯಾಗಿತ್ತು ಎಂಬುದು ಸಾಬೀತಾಗಿದೆ. ಕರ್ನಾಟಕ ಮೂಲದ ಲೋಕೇಶ್ ಮತ್ತು ಜಗನ್ನಾಥ್ ಅವರ ಪತ್ತೆಗಾಗಿ ಶೋಧ ಕಾರ್ಯ ನಾಳೆಯೂ ಮುಂದುವರೆಯಲಿದೆ ಎಂದು ಕಾರವಾರ ಶಾಸಕ ಸತೀಶ್ ಶೈಲ್ ತಿಳಿಸಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.